ಹಲೋ, ಹಾಯ್, ಎಲ್ಲರೂ ಹೇಗಿದ್ದೀರಾ? ಈಗ ಬೆಂಡೆಕಾಯಿ ಊರ ಕಡೆಲ್ಲ ಎಲ್ಲ ಮಾಡ್ತಾರಲ್ಲ, ಆ ಥರದ್ದು ಒಂದು ಬೆಂಡೆಕಾಯಿ ಪಲ್ಯ ಮಾಡುವ. ಈಗ ಎಣ್ಣೆ ಹಾಕಿ ಸಾಸಿವೆ ಕರಿಬೇವು ಸಿಡಿಲಿ, ಸಾಸಿವೆ ಕರಿಬೇವು ಸ್ವಲ್ಪ ಸಿಡಿದ ಮೇಲೆ ಸ್ವಲ್ಪ ಸಿಡಿಲಿ. ಅಷ್ಟರೊಳಗೆ ನಾನು ಇದು ಡ್ರೈ ರುಬ್ಬೋದು ಹೆಂಗಂತ ಹೇಳ್ತೆ. ಇಲ್ಲಿ ರುಬ್ಬಿ ರೆಡಿ ಮಾಡಿ ಇಟ್ಟಿದ್ದೆ. ಈ ಥರ ಪೌಡ್ರ್ ಮಾಡ್ಕೊಬೇಕು. ಅದಕ್ಕೆ ಏನೇನು ಹಾಕ್ಬೇಕಂತ ಹೇಳ್ತೆ ನಾನು. ಮಸಾಲೆ ಮಾಡ್ಕೊಂಬ ಹೆಂಗಂತ ಹೇಳ್ತೆ ಈಗ. ಅಷ್ಟರೊಳಗೆ ಇದೊಂದು ಸಿಡಿದ ಮೇಲೆ ಪೌಡ್ರ್ ಮಸಾಲೆ ಮಾಡ್ಕೊಳಕ್ಕೆ 1 ಸ್ಪೂನ್ ಕೊತ್ತಂಬರಿ, ಅರ್ಧ ಸ್ಪೂನ್ ಜೀರಿಗೆ, ಒಂದು ಕಾಲು ಸ್ಪೂನ್ಗಿಂತ ಕಮ್ಮಿ ಸ್ವಲ್ಪ ಮೆಂತೆ ಹಾಕಬೇಕು. ಆಮೇಲೆ ಒಂದು 8 ಬ್ಯಾಡಗಿ ಮೆಣಸು, 1-2 ಗುಂಟೂರು ಮೆಣಸು ಖಾರಕ್ಕಾಗಿ ಅಷ್ಟು ಹಾಕ್ಬಿಟ್ಟು ಡ್ರೈ ಆಗಿ ಹುರಿಬೇಕು. ಡ್ರೈ ಹುರಿದು ಮಿಕ್ಸಿಗೆ ಹಾಕಿ ಒಂದು ಸ್ವಲ್ಪ ಪೌಡ್ರ್ ಮಾಡೋದು. ಮಾಡಿ ಅದಕ್ಕೆ ಕಾಯಿ ಹಾಕಿ ಸ್ವಲ್ಪ ನೀರು ಹಾಕಿ ಡ್ರೈ ಡ್ರೈ ತರಿ ತರಿಯಾಗಿ ರುಬ್ಕೊಬೇಕು. ರುಬ್ಬಿದ ಮೇಲೆ ರುಬ್ಕೊಳ್ಳಿ. ಇದಕ್ಕೀಗ ಬೆಂಡೆಕಾಯಿ ಹಾಕುವ. ಡ್ರೈ ಡ್ರೈ ಆಗಿ ರುಬ್ಬಿ ಫಸ್ಟು ಒಂದು ಅಡಿಕೆ ಗಾತ್ರದಷ್ಟು ಹುಣಸೆ ಹಣ್ಣು ಒಂದು ನೀರಿಗೆ ಹಾಕಿ ಇಟ್ಕೊಂಡಿರಿ. ಡ್ರೈ ಆಗಿ ರುಬ್ಬಿ ಎತ್ತಿಟ್ಕೊಂಡಿರಿ. ಆಮೇಲೆ ಇದು ಬೆಂಡೆಕಾಯಿ ಹಾಕಿ ಫ್ರೈ ಮಾಡೋದು. ಇಷ್ಟು ಥರ ಫ್ರೈ ಮಾಡೋದು. ಫ್ರೈ ಮಾಡ್ಕೊಂಡ ಮೇಲೆ ಅದೀಗ ಸ್ವಲ್ಪ ಬೇಯಬೇಕು. ಟೊಮೆಟೊ ಈರುಳ್ಳಿ ಏನೂ ಹಾಕೋಂಗಿಲ್ಲ. ಇದೊಂದು ಸ್ವಲ್ಪ ಬೆಂದಮೇಲೆ ಉಪ್ಪು ಮತ್ತು ಹುಣಸೆಹಣ್ಣು ಹುಳಿ ನೀರಿರುತ್ತಲ್ಲ ಅದನ್ನು ಹಾಕೋದು. ಹಾಕಿ ಲಾಸ್ಟಿಗೆ ಪೌಡ್ರ ಅದು ಮಾಡಿದ ಮಸಾಲೆ ಹಾಕಿ ಮಿಕ್ಸ್ ಕೊಟ್ಟರೆ ಆಯ್ತು ಅಷ್ಟೇ. ಸಿಂಪಲ್ ಪಲ್ಯ, ಬೆಂಡೆಕಾಯಿ ಪಲ್ಯ. ನೋಳಿ ಗಿಳಿ ಏನೂ ಬರೋದಿಲ್ಲ, ಅದು ಚೆನ್ನಾಗಿರುತ್ತೆ. ಈಗ ಒಂದ್ಸಾರಿ ತಿರುಗಿಸು, ಜಾಸ್ತಿ ತಿರುಗಿಸ್ಬೇಡಿ, ತಿರುಗಿಸಿದ್ರೆ ನೋಳಿ ಬರುತ್ತದ. ಈಗ ಒಂದು ಸ್ವಲ್ಪ ಬೆಂದರೆ ಸಾಕು. ಸ್ವಲ್ಪ ಹಸಿ ಇದು ಹೋದ್ಮೇಲೆ ಈಗ ಹುಳಿ ನೀರು, ಹುಳಿ ಹುಣಸೆಹಣ್ಣಿನ ನೀರು ಒಂದಿಷ್ಟು ಮಾಡೋದು. ಫಸ್ಟೇ ನೆನೆಸಿ ಅದು ಹಿಂಡಿ ನೀರು ತೆಗೆದಿಟ್ಕೊಂಡಿರೋದು. ಆಮೇಲೆ ಸ್ವಲ್ಪ ಉಪ್ಪು ಹಾಕಿ, ಇವಾಗಲೇ ಉಪ್ಪು ಹಾಕೊಬೇಕು ಇದಕ್ಕೆ. ಒಂದು ಸ್ವಲ್ಪ ಹೋಳಿಗಾಗೋಷ್ಟು ಹಾಕಿ ಸಾಕು.
ಇದಿಷ್ಟು ಇನ್ನೊಂದು ಸ್ವಲ್ಪ ಹಾಕ್ಬೋದು, ಒಂದಿಷ್ಟು, ಇನ್ನೊಂದು ಸ್ವಲ್ಪ ಸಪ್ಪೆ ಇದ್ರೆ ಆಮೇಲೆ ಹಾಕೊಬೋದು. ಈಗ ಮಸಾಲೆ ಹಾಕತ್ತಲ್ಲ, ಆವಾಗ ಅದು ಅಡ್ಜಸ್ಟ್ ಆಗುತ್ತೆ. ಇದು ಸ್ವಲ್ಪ ಮಿಕ್ಸ್ ಕೊಡಿ. ಚೆನ್ನಾಗಿರುತ್ತೆ ಬೆಂಡೆಕಾಯಿ. ಈ ಥರನೂ ಒಂದ್ಸರಿ ಮಾಡ್ಕೊಂಡು ತಿನ್ನಿ. ಇದೆಲ್ಲ ಊರ ಕಡೆಲೆಲ್ಲ ಇದೇ ಥರ ಮಾಡ್ತಾರೆ ಬೆಂಡೆಕಾಯಿ ಪಲ್ಯ. ಅಮಟೆಕಾಯಿ ಎಲ್ಲ ಇದ್ದರೆ ಅದು ಜಜ್ಜಿ ಹಾಕಿದ್ರೆ ಹುಣಸೆಹಣ್ಣು ಹುಳಿ ಹಾಕಂಗಿಲ್ಲ, ಹುಳಿ ಹಾಕ್ಬಾರ್ದು ಅದಕ್ಕೆ. ಅಮಟೆಕಾಯಿ ಇರುತ್ತಲ್ಲ, ಅದನ್ನು ಜಜ್ಜಿ ಇದಕ್ಕೆ ಹಾಕೋದು, ಬೇಯಿಸೋದು ಫಸ್ಟಿಗೆ. ಹಲೋ, ಇಷ್ಟೇ ಬೆಂದಿದೆ ನೋಡಿ. ಅದು ಹಸಿದ್ದವಾಗ ಹಾಕಬೇಡಿ, ಮತ್ತೆ ಒಂದು ಸ್ವಲ್ಪ ಬೇಯಲಿ, ಬೆಂದ ಮೇಲೆ ಹಾಕಬೇಕು. ಹಿಂಗಂದರೆ ಅದು ಹಿಂಗೆ ಅನ್ಬೇಕು. ಹಾಂ, ಸ್ವಲ್ಪ ಬೇಯಬೇಕು ಅದೀಗ, ಸ್ವಲ್ಪ ಮಸಾಲೆ ಜೊತೆಲಿ ಬೇಯ್ತದೆ. ಇವಾಗ ಮಸಾಲೆ ಹಾಕಿ. ಈ ಕಲರ್ ಮಸಾಲೆ ಮಸಾಲೆ ಹಾಕ್ಬಿಟ್ಟು ಮಿಕ್ಸ್, ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತೆ ಒಂದೆರಡು ಸರಿ ಕುದಿಸ್ಬೇಕದು. ಈ ಫಂಕ್ಷನಿಗೆ ಮತ್ತು ಇದಕ್ಕೆಲ್ಲ ಮನೆಯಲ್ಲೆಲ್ಲ ಮಾಡ್ತಾರೆ, ಇದಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ ಇದು. ಬೆಂಡೆಕಾಯಿ ಅಮಟೆಕಾಯಿ ಇದ್ದರೆ ಅಮಟೆಕಾಯಿ ಹಾಕ್ಬೇಕು, ಚೆನ್ನಾಗಿರುತ್ತೆ. ನಾನು ಮೊಬೈಲ್ ಹಿಡ್ಕೊಂಡು ಮಾಡ್ತಿದ್ದೀನ, ಹಂಗಾಗಿ ಸ್ವಲ್ಪ ಕಷ್ಟ. ಸ್ವಲ್ಪ ಫ್ರೈ ಆಗಲಿ ಅದು, ಮಸಾಲೆ ಸ್ಮೆಲ್ಲೆಲ್ಲ ಹೋಗಬೇಕು. ಅಷ್ಟೋ ತನಕ ಒಂದು ಸ್ವಲ್ಪ ಒಂದು 5 ನಿಮಿಷ, 5 ನಿಮಿಷ ಏನು ಬೇಡ, ಅಷ್ಟರೊಳಗೆ ಆಗಿಬಿಡುತ್ತೆ. ಸ್ವಲ್ಪ ಮಸಾಲೆ ಸ್ಮೆಲ್ ಹೋಗೋ ತನಕ ಮುಚ್ಚಿ ಇಟ್ಬಿಡಬೇಕು. ನೋಡಿ, ಈ ಹದಕ್ಕೆ ಬರುತ್ತೆ. ಈ ಥರ ಡ್ರೈ ಡ್ರೈ ಅಂದರೆ ಸರಿ ಡ್ರೈ ಬರೋದಿಲ್ಲ, ಅದು ಸ್ವಲ್ಪ ಮುದ್ದು ಮುದ್ದೆ ಬರುತ್ತೆ, ಆದರೆ ತುಂಬ ಟೇಸ್ಟ್ ಇರುತ್ತೆ. ಈ ಥರ ಮಾಡಿಕೊಂಡು ಒಂದ್ಸರಿ ಮನೇಲಿ ತಿಂದು ನೋಡಿ. ನಮ್ಮ ಕುಂದಾಪುರ ಊರ ಕಡೆಲೆಲ್ಲ ಇದೇ ಥರ ಆಲ್ಮೋಸ್ಟ್ ಬೆಂಡೆಕಾಯಿ ಪಲ್ಯ ಎಲ್ಲ ಮಾಡ್ತಾರೆ, ಚೆನ್ನಾಗಿರುತ್ತೆ ಇದು. Super super. Bye.